ಬೇಸಿಗೆ ಕಾಲ ಬಂದಾಗ ರೈತರು ಹೆಚ್ಚಾಗಿ ಕಲ್ಲಂಗಡಿ ಹಣ್ಣಿನ ನಾಟಿಯನ್ನು ಮಾಡುತ್ತಾರೆ. ಆದರೆ ಬೇಸಿಗೆ ಕಾಲಿನಲ್ಲಿ ಕಲ್ಲಂಗಡಿಯ ಬಳ್ಳಿಗೆ ವೆಲ್ಟಿಂಗ್ ಆಗುವ ಸಮಸ್ಯೆ ಹೆಚ್ಚಾಗಿರುತ್ತದೆ. ಹಣ್ಣಿನ ಸೈಜ್ ಕಡಿಮೆ ಆಗುವುದು, ಸೆಟ್ಟಿಂಗ್ ಕಡಿಮೆ ಆಗುವುದು, ರೋಗಗಳು ಉಂಟಾಗುವುದು, ಇಂಥ ಸಮಸ್ಯೆಗಳಿಗೆ ರೈತನು ಮುಖಾಮುಖಿ ಆಗಬೇಕಾಗುತ್ತದೆ. ಆದರೆ ರೈತ ಬಾಂಧವರೇ, ನೀವು ಈಗ ಕಾಳಜಿ ಮಾಡುವುದು ಅಗತ್ಯವಿಲ್ಲ. ಏಕೆಂದರೆ Ardour Seeds ಕಂಪನಿಯ ವಿರಾಟ್ ಕಲ್ಲಂಗಡಿ ಈ ಸಮಸ್ಯೆಗಳಿಗೆ ಬಲಿಯಾಗುವುದಿಲ್ಲ. ಎಷ್ಟು ಉಷ್ಣಾಂಶ ಇದ್ದರೂ ಕಲ್ಲಂಗಡಿಯ ಬಳ್ಳಿಗೆ ವೆಲ್ಟಿಂಗ್ ಆಗುವುದಿಲ್ಲ. ಹಾಗೆ ಸೆಟ್ಟಿಂಗ್ ಕೂಡ ಒಳ್ಳೆಯದಾಗಿರುತ್ತದೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ವಿರಾಟ್ ಕಲ್ಲಂಗಡಿಯ ಹಣ್ಣಿನ ಸೈಜ್ 4 ಕಿಲೋವಿಂದ 7 ಕಿಲೋದವರೆಗೆ ಆಗುತ್ತದೆ. ಕಲ್ಲಂಗಡಿ ಹಣ್ಣು ಕಟ್ ಮಾಡಿದಾಗ ಅದರ ತಿರುಳಿರುವ ಭಾಗ ಕೆಂಪು ಇರುತ್ತದೆ. ಈ ಎಲ್ಲ ವೈಶಿಷ್ಟ್ಯತೆ ಹೊಂದಿರುವ ವಿರಾಟ್ ಕಲ್ಲಂಗಡಿಯಿಂದ ರೈತರಿಗೆ ಹೆಚ್ಚಿನ ಇಳುವರಿ ಬರುತ್ತದೆ ಮತ್ತು ಹೆಚ್ಚಿನ ಆದಾಯ ಸಿಗುತ್ತದೆ. ವೀಕ್ಷಕರೇ, ನಾವು ಈಗ ನೋಡೋಣ ಈ ವಿರಾಟ್ ಕಲ್ಲಂಗಡಿಯ ತಳಿಯ ಬಗ್ಗೆ ರೈತ ಬಾಂಧವರ ಪ್ರತಿಕ್ರಿಯೆ.
ನಮಸ್ಕಾರ ರೀ, ನಮ್ಮ ಹೆಸರು ನಾಮದೇವ್ ಹನುಮಂತ್ ಹೆಗಡೆ ಅಂತ. ನಮ್ಮದು ಮೂಡಲಗಿ ತಾಲೂಕು ಹೊನಕುಪ್ಪಿ ಗ್ರಾಮ. ನಾವು ಆಲ್ರೆಡಿ ಕಲ್ಲಂಗಡಿ ಬೆಳೆಯಕೈತಿ ಒಂದು 10 ವರ್ಷ ಆಯ್ತು. ನಮ್ಮ ಹತ್ರ ಎಲ್ಲಾ ವೆರೈಟಿ ದಾಟಿ ಹೋಗಿದಾವೆ. ಎಲ್ಲಾ ವೆರೈಟಿ ದಾಟಿದ್ರು ಈಗ ನಮ್ದು Ardour Virat Seeds ಅಂತ ಇದು ಒಳ್ಳೆ ಕ್ವಾಲಿಟಿ ಹಣ್ಣಾಗಿರೋದ್ರಿಂದ ಇದು ಕಂಟಿನ್ಯೂ 3-4 ವರ್ಷ ಆಯ್ತು. ಇದನ್ನೇ ಕಂಟಿನ್ಯೂ ಇದನ್ನೇ ಬೆಳಿತಾ ಇದೀವಿ. ಇದು ಹಚ್ಚಿದ್ರಿಂದ ಹಿಡ್ಕೊಂಡು ಸೆಟ್ಟಿಂಗ್ ಟೈಮ್ ಆಯ್ತು, ಮತ್ತೆ ಕಿಫಿಂಗ್ ಕ್ವಾಲಿಟಿ ಆಯ್ತು, ಮತ್ತೆ ಟ್ರಾನ್ಸ್ಪೋರ್ಟಿಂಗ್ ಆಯ್ತು, ಎಲ್ಲದಕ್ಕೂ ಒಳ್ಳೆ ಕ್ವಾಲಿಟಿ ಹಣ್ಣಿದು. ಇದನ್ನ ಯಾರು ಬೇಕಾದ್ರೂ ಬೆಳಿಬಹುದು. ಹೊಸದಾಗಿ ಬೆಳೆಯೋರಿಗೆ ಇದೇನು ಸೆಟ್ಟಿಂಗ್ ಪ್ರಾಬ್ಲಮ್ ಮಾಡಲ್ಲ, ಹಣ್ಣು ಆಗೋದಕ್ಕೂ ಪ್ರಾಬ್ಲಮ್ ಮಾಡಲ್ಲ. ಎಲ್ಲಾ ವೆರೈಟಿ ಬಂದು ಕಂಪೇರ್ ಮಾಡಿದ್ರೆ ಈ ವೆರೈಟಿ ತುಂಬಾ ಚೆನ್ನಾಗಿದೆ. ಎಲ್ಲಾ ರೈತರು ಬೆಳಿಬಹುದು.